ಹಾಯ್ ನೇಹಾ.
ಹಾಯ್.
ಓಂ ಶಾಂತಿ.
ಓಂ ಶಾಂತಿ.
ಆತ್ಮಜ್ಯೋತಿ ಎಲ್ಲಿದೆ ತೋರಿಸು. ಅದಕ್ಕೇನಂತ ಕರೀತಾರೆ?
ನೇಹ.
ಆತ್ಮಜ್ಯೋತಿ.
ಆತ್ಮಜ್ಯೋತಿ.
ನೀನು ಯಾರು? ಬಾಬಾ ಮಗು.
ಬಾಬಾ ಮಗು.
ಮಾಸ್ಟರ್ ಸರ್ವಶಕ್ತಿವಂತ ಆತ್ಮ ಯಾರು?
ನಾನು.
ಹಾ, ನೀನು ಯಾರ ಸಮಾನ ಆಗಬೇಕು?
ಬಾಬಾ.
ಬಾಬಾ ಸಮಾನ ಆಗಬೇಕು. ಮತ್ತೆ ನಿನಗೆ ಎಷ್ಟು ಶಕ್ತಿ ಇದೆ? ಯಾರ ಥರ ಶಕ್ತಿ ಇದೆ?
ಬಾಳ.
ಹನುಮಾನ್.
ಹನುಮಾನ್.
ಯಾರು?
ನಾನು.
ಹನುಮಾನ್.
ಹನುಮಾನ್.
ಹನುಮಾನ್ ಥರ ಶಕ್ತಿ ಇದೆನಾ?
ಹ್ಮ್.
ನೋಡಮ್ಮ, ಆ ಹನುಮಂತರ ಶಕ್ತಿ ಕೊಟ್ಟವ್ರು ಯಾರು ನಿಂಗೆ?
ಬಾಬಾ.
Very good. ಹಾ, ಓಂ ಶಾಂತಿ ಹೇಳು.
ಓಂ ಶಾಂತಿ.
ನೀನು ರಾಮಗಿಳಿನ ರಾವಣಗಿಳಿನ?
ರಾಮಗಿಳಿ.
ರಾಮಗಿಳಿ ಎಲ್ಲರನ್ನೂ ಏನು ಮಾಡುತ್ತೆ? ಪ್ರೀತಿ ಮಾಡುತ್ತೆ.
ಪ್ರೀತಿ ಮಾಡುತ್ತೆ.
ಗೌರವ ಕೊಡುತ್ತೆ.
ಗೌರವನ ಕೊಡುತ್ತೆ.
ಹೇಳಿದ ಮಾತು ಕೇಳುತ್ತೆ.
ಹೇಳಿದ ಮಾತು ಕೇಳುತ್ತೆ.
ರಾವಣಗಿಳಿ ಏನು ಮಾಡುತ್ತೆ?
ರಾವಣಗಿಳಿ ಹೊಡಿತಾನೆ.
ಹೊಡೀತದಲ್ಲ ಅದು ಎಲ್ಲರಿಗೂ.
ಹ್ಞೂ.
ಚೂಟೋದು, ಹೊಡಿಯೋದು, ಕಡಿಯೋದು ಎಲ್ಲ ಯಾರು ಮಾಡ್ತಾರೆ? ಅವರೆಲ್ಲ ಯಾರು? ರಾವಣಗಿಳಿ.
ರಾವಣಗಿಳಿ.
ಪ್ರೀತಿ ಮಾಡಿ ಎಲ್ಲರಿಗೂ ಗೌರವ ಕೊಡೋರು, ಹೇಳಿದ ಮಾತು ಕೇಳೋರೆಲ್ಲ ಯಾರು?
ರಾಮ.
ರಾಮಗಿಳಿ. ನೀನು ಯಾರು?
ರಾಮಗಿರಿ.
ರಾವಣಗಿಳಿ ಅಲ್ವಾ? ನೀನು ಯಾರಿಗೂ ಹೊಡಿಯಲ್ಲಲ್ಲ ಜಾಣಿ. ಓಂ ಶಾಂತಿ ಹೇಳು.
ಓಂ ಶಾಂತಿ, ಓಂ ಶಾಂತಿ, ಓಂ ಶಾಂತಿ.